ಅಭಿಮನ್ಯು ಯಾಕೆ ಅಷ್ಟು ಸ್ಟ್ರಾಂಗು ಮತ್ತು ಮಾವತನ ಜೊತೆ ಆ ಸಂಬಂಧ ಇದೆಯಲ್ಲ, ಅದು ಏನಕ್ಕೆ ಅಷ್ಟೊಂದು ಟೈಟ್ ಆಗಿದೆ ಬಾಂಡು ವಸಂತ ಅಣ್ಣನಿಗೂ ಮತ್ತು ಅಭಿಮನ್ಯು? ಅಭಿಮನ್ಯು ಮೀಟ್ಸ್ ಅರ್ಜುನ.
ಹೌದು, ಅಂಬಾರಿ ಅಭಿಮನ್ಯು ಅಂಬಾರಿ ಹೊತ್ತು ಹೆಸರು ಮಾಡಿದಂಥ ಆನೆ ಅಲ್ಲ, ಕಾರ್ಯಾಚರಣೆ ಕುಮ್ಕಿ ಕಿಂಗ್ ಅಂತ ಹೇಳ್ಬೋದು.
ದೊಡ್ಡ ಮಾತು,
ನಿಮಗೆ ಕಾಣ್ಬೋದು ಇದೇ ಕಾಡು. ಈ ಕಾಡು ಈ ಭಾಗದಲ್ಲಿ ಹೆಬ್ಬಾಳ ಅಂತ ಇದೆ. ಹೆಬ್ಬಾಳ ರೀಜನಲ್ಲಿ ಒಂದು ಹನ್ನೆರಡು ಆನೆ ಹಿಡಿತಾರೆ. ಅದರಲ್ಲಿ ಎರಡನೇ ಆನೆಯಾಗಿ ಅರ್ಜುನ. ಈ ಐದು ಆನೆಗಳನ್ನ ನಮ್ಮ ಕೊಡಗಿನ ಬಾರ್ಡ್ರ್ ಕಟ್ಟೆಪುರ, ಕಟ್ಟೆಪುರದಿಂದ ಆಚೆ ಹೇಮಾವತಿ ಹರಿಯುತ್ತೆ. ಅದರ ಆಚೆ ಏನು ಈ ನಮ್ಮ ಶ್ರೀ ಶ್ರೀಕಂಠನಲ್ಲಿ ಕ್ಯಾಪ್ಚರ್ ಮಾಡಿದ್ರಲ್ಲ, ಅದು ಉಂಬ್ಳಿ ಬೆಟ್ಟ.
ಉಂಬ್ಳಿ ಬೆಟ್ಟ.
ಕೊಡಗಿನ ಬಾರ್ಡ್ರ್ ಕಟ್ಟೆಪುರ, ಅಲ್ಲಿ ಕ್ಯಾಪ್ಚರ್ ಮಾಡಿದಂತ ಎಂಬತ್ತೇಳು ಎಂಬತ್ತೆಂಟರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಅಷ್ಟು
ಸೊ ನಮಸ್ಕಾರ ಜಗನಣ್ಣ, ಅಭಿಮನ್ಯು ಮೀಟ್ಸ್ ಅರ್ಜುನ.
ನಮಸ್ಕಾರ. ಹೌದು,
ದೊಡ್ಡ ಮಾತು.
ತುಂಬ ದೊಡ್ಡ ಮಾತೆ.
ಅರ್ಜುನನ್ ಟ್ಯಾಟು ತೋರಿಸಿ ನವೀನ್ ಬೆಳ್ಚಿ. ಸೊ ಇವ್ರು ನಮ್ಮ ಅರ್ಜುನ, ನಮ್ಮ ಎನಿ ಟೈಮ್ ಫೇವ್ರೇಟು.
ನಾವು ಟ್ಯಾಟ್ ಎಲ್ಲ ಹಾಕ್ಲಿಕ್ಕೆ ಆಗಲ್ಲ, ಸ್ವಲ್ಪ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಇದ್ದಿದ್ದರಿಂದ ಆಚೆ ಈಚೆ ಹೋಗ್ಬೇಕಾದ್ರೆ.
ಹಾಂ, ಸೊ ಅಭಿಮನ್ಯು ಭದ್ರಕೋಟೆ ಮತ್ತಿಗೋಡಿಗೆ, ನಿಮ್ಮ ಮತ್ತಿಗೋಡಿಗೆ ಬಂದಿದ್ದೀವಿ ಜಗನಣ್ಣ.
ಹೌದು ಹೌದು ಹೌದು.
ಸೊ ಮತ್ತಿಗೋಡ್ದು ಕ್ಯಾಂಪ್ ಹಿಸ್ಟ್ರಿ ಏನಾರು ಹೇಳೋಕ್ಕಾಗತ್ತಾ ನಮಗೆ?
ಮತ್ತಿಗೋಡು ಕ್ಯಾಂಪ್ ವಿಷಯ ಹೇಳೋದಾದರೆ, ಈಗ ಅಂಬಾರಿ ಹೊರತಿರುವಂಥ ಆನೆ ಅಭಿಮನ್ಯುವಿನ ಭದ್ರಕೋಟೆ. ಅದೇ ರೀತಿ ಅಭಿಮನ್ಯುಗಿಂತ ಅಭಿಮನ್ಯು ಅಷ್ಟೇ ಹೆಸರು ಮಾಡಿದಂಥ ಇನ್ನೂ ಇತರ ಆನೆಗಳಿದ್ದಾವೆ. ಒಂದೊಂದಾಗಿ ಹೆಸರು ಹೇಳ್ತೀನಿ. ಕೃಷ್ಣ, ಶ್ರೀರಾಮ, ಗಜೇಂದ್ರ, ಬಲರಾಮ, ಗೋಪಾಲ್ ಸ್ವಾಮಿ, ಭರತ, ಈ ಥರದ ಆನೆಗಳೆಲ್ಲ ಹೆಸರುವಾಸಿ, ತುಂಬ ಹೆಸರು ಮಾಡಿದಂಥ ಆನೆಗಳೆಲ್ಲ ಇದೇ ಕ್ಯಾಂಪಲ್ಲಿ ಇದ್ದಂಥ ಆನೆಗಳು.
ಅರ್ಜುನನು ಇದೇ ಕ್ಯಾಂಪಲ್ಲಿ ಇತ್ತಲ್ಲ, ಸ್ವಲ್ಪ ದಿನ ಇತ್ತು ಇಲ್ಲಿ, ಸ್ವಲ್ಪ ದಿನ ಇಲ್ಲ, ಸ್ವಲ್ಪ ದಿನ ಇತ್ತು.
ಅರ್ಜುನ ಸ್ವಲ್ಪ ದಿನ ಆದರೆ ಸ್ಟೇ ಆಗಲಿಲ್ಲ, ಇತ್ತು. ಅರ್ಜುನನು ಆಲ್ಮೋಸ್ಟ್ ಎಲ್ಲ ಅರ್ಜುನ ಅಭಿಮನ್ಯು ಕ ನಮ್ಮ ಕೊಡಗು ಮೈಸೂರು ಭಾಗದ ಪ್ರತಿಯೊಂದು ಕ್ಯಾಂಪ್ಗಳಲ್ಲಿ ಸುತ್ತಾಡಿದ್ದಾವೆ. ಅದರ ನೆಲ ನಿಂತಂಥ ಕ್ಯಾಂಪ್ ಅಂತ ಹೇಳಿದ್ರೆ ಬಳ್ಳೆಗೆ ಅರ್ಜುನ ಶಿಫ್ಟ್ ಆಯ್ತಲ್ಲ, ಅದರಿಂದ
ಆ್ಯಕ್ಚುಲಿ ಅರ್ಜುನ ಹಿಡ್ದಿದ್ದು ಇಲ್ಲೇ ಕಪ್ಪನಲ್ಲಿ, ಹೆಬ್ಬಾಳ ಕ್ಯಾಂಪ್ ಅಂತ ಹೇಳ್ತಾರೆ
ಹಾಂ ಹೌದು. ಇಲ್ಲಿ ಅಂತ ಹೇಳಿದ್ರೆ ಇಲ್ಲಿಂದ ಒಂದು ಹದ್ ಸಾಮಾನ್ಯ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೇ ಕಾಡು ನಿಮಗೆ ಕಾಣ್ಬೋದು. ಇದೇ ಕಾಡು. ಈ ಕಾಡು ಈ ಭಾಗದಲ್ಲಿ ಹೆಬ್ಬಾಳ ಅಂತ ಇದೆ. ಹೆಬ್ಬಾಳ ರೀಜನಲ್ಲಿ ಒಂದು ಹನ್ನೆರಡು ಆನೆ ಹಿಡಿತಾರೆ. ಅದರಲ್ಲಿ ಎರಡನೇ ಆನೆಯಾಗಿ ಅರ್ಜುನ, ಶ್ರೀರಾಮ ಫಸ್ಟ್ ಅಂತ ಕಾಣುತ್ತೆ.
ಆಮೇಲೆ ಎಷ್ಟೋ ಜನ ಕನ್ಫ್ಯೂಸ್ ಆಗ್ಬಿಟ್ಟವ್ರೆ, ಬಳ್ಳಲೆ ಹಸಿ ಆನೆ ಹಿಡ್ದಿದ್ದು ಕಬಿನಿಲೆ ಅಂತ.
ಇಲ್ಲ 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 ಹೇಳ್ತೀನಿ. ಕೃಷ್ಣ, ಶ್ರೀರಾಮ, ಅರ್ಜುನ, ಈಗಿರುವಂಥ ನಮ್ಮ ಅಭಿಮನ್ಯು, ವರಲಕ್ಷ್ಮಿ, ಕೊನೆ ಆನೆ ಕಪ್ಪದಲ್ಲಿ ಇಡೀ ಕರ್ನಾಟಕದಲ್ಲಿ ಹಿಡಿದಂಥ ಆನೆ ಅಂತ ಹೇಳಿದ್ರೆ ಅದು ಅಭಿಮನ್ಯುವೇ.
ಅಭಿಮನ್ಯು.
ಹ್ಞೂ ಹೌದು.
ಅಭಿಮನ್ಯುನ ಕಪ್ಪದಲ್ಲಿ ಹಿಡಿದಿದ್ದು.
ಮತ್ತು ಉಳಿದ
ಡಾಟಲ್ ಫಸ್ಟ್ ಹಿಡಿದಿದ್ದು ಹರ್ಷ, ಹರ್ಷ ಮತ್ತೆ ಗಜೇಂದ್ರ
ಹರ್ಷ ಹರ್ಷ ಹೌದು. ಈಗ ಉಳಿದಿರೋಂಥ ಆನೆನೂ
ಈಗ ಫಸ್ಟು ಡಾರ್ಟ್ ಆಗಿದ್ದು ಹರ್ಷನ ಗಜೇಂದ್ರನ?
ಎರಡು. Harsha first, Gajendra ninety ತ್ರೀಲಿ may be
second Gajendra ನೈ ನೈಂಟಿ ತ್ರೀ ಅಲ್ಲ, eighty ನೈಂಟಿ ಏಯ್ಟ್ ಅಲ್ಲ, eighty
ninety eight ninety eight ಅಣ್ಣ.
ninety three
eighty seven eighty ಏಯ್ಟಲ್ಲಿ ಎಂಬತ್ತ ಏಳು ಎಂಬತ್ತೆಂಟನೇ ಇಸ್ವಿಯಲ್ಲಿ ಈ ಐದು ಆನೆಗಳು ಯಾವುದೆಲ್ಲ ಅಂತ ಹೇಳಿದ್ರೆ, ನಮ್ಮ ಹರ್ಷ, ಗಜೇಂದ್ರ, ಭರತ, ಬಲರಾಮ, ವಿಕ್ರಮ, ಈ ಐದು ಆನೆಗಳನ್ನ ನಮ್ಮ ಕೊಡಗಿನ ಬಾರ್ಡ್ರ್ ಕಟ್ಟೆಪುರ, ಕಟ್ಟೆಪುರದಿಂದ ಆಚೆ ಹೇಮಾವತಿ ಹರಿಯುತ್ತೆ, ಅದರ ಆಚೆ ಏನು ಈ ನಮ್ಮ ಶ್ರೀ ಶ್ರೀಕಂಠನಲ್ಲಿ ಕ್ಯಾಪ್ಚರ್ ಮಾಡಿದ್ರಲ್ಲ ಅದು ಉಂಬ್ಳಿ ಬೆಟ್ಟ, ಕೊಡಗಿನ ಬಾರ್ಡ್ರ್ ಕಟ್ಟೆಪುರ, ಅಲ್ಲಿ ಕ್ಯಾಪ್ಚರ್ ಮಾಡಿದಂತ ಎಂಬತ್ತೇಳು
ಹ್ಞೂ ಉಂಬ್ಳಿ ಬೆಟ್ಟ. ಹ್ಞೂ ಹ್ಞೂ ಹ್ಞೂ
ಈಗ ಅಷ್ಟರಲ್ಲಿರೋದು ವಿಕ್ರಮ ಮತ್ತೆ ಹರ್ಷ, ಕೇಗುಡಿ ಗಜೇಂದ್ರ, ಇವ್ ಮೂರೆಲ್ಲ ಈಗ ಬದುಕಿರೋದು.
ಎಂಬತ್ತೆಂಟರಲ್ಲಿ. ಹೌದು, ಬಲರಾಮ ಹೋಗಿದೆ, ಭರತ, ಬಲರಾಮ, ಹಾಂ ಎರಡು ಆನೆಗಳು, ಎರಡು
ಭರತ ಮತ್ತೆ ಭರತ ಮತ್ತೆ ಬಲರಾಮ ಇಲ್ಲ, ಎರಡು ಆನೆ ಇಲ್ಲ. ಒಟ್ಟು ಹಿಡ್ದಿದ್ದು ಐದು ಆನೆಯಲ್ಲಿ ಇನ್ನು ಮೂರು ಆನೆ ಬದುಕಿದೆ ಈಗ.
ಸೊ ಈಗ ಕಪ್ಪನಲ್ಲಿ ಹಿಡ್ದಿದ್ದು ಆನೆ ಅದು
ಉಳಿದಿರೋದು ಒಂದೇ ಆನೆ. ಗಂಡಾನೆಗಳಲ್ಲಿ ಒಂದೇ ಆನೆ ಅಂತಾರೆ ನಮ್ಮ ಅಭಿಮನ್ಯು ಒಂದೇ ಇರೋದು,
ಅಭಿಮನ್ಯು.
ಅಭಿಮನ್ಯು ಒಂದೇ ಕಪ್ಪದಲ್ಲಿ ಹಿಡ್ದಿದ್ದು.
ಕಪ್ಪದಲ್ಲಿ ಹಿಡಿದಂಥ ಆನೆ.
ಸೊ ಈ ಕೆಡ್ಡ ಆಪರೇಷನ್ ಮಾಡಿ ಹಿಡ್ದಿದ್ದ ಆನೆ ಯಾವುದಾದ್ರೂ ಇದೆಯಾ ಈಗ ಸದ್ಯಕ್ಕೆ?
ಕೆಡ್ಡ ಆಪರೇಷನ್ ಮಾಡಿ ಹಿಡ್ದ ಆನೆ ಅಂತ ಹೇಳಿದ್ರೆ ನಮಗೆ ಗೊತ್ತಿ
ಏಕದಂತ.
ಏಕದಂತ ಅದು ಸ್ಪಷ್ಟ, ಹಾರಂಗಿ ಏಕದಂತ ಸ್ಪಷ್ಟತೆ ಇಲ್ಲ, ಅದು ಅದು ಸ್ಪಷ್ಟತೆ ಇಲ್ಲ.
ಹಾರಂಗಿ ಏಕದಂತ ಇದೆ.
ಅದಕ್ಕೆ ಅಂತ ಹೇಳಿದ್ರೆ ನೀವು ಹೇಳೋದು ಆರಂಗಿಲಿರೋ ಸಿಂಗಲ್ ದಂತಾಗಿರೋ ಏಕದಂತ ಅಲ್ವಾ, ಅದು ಸ್ಪಷ್ಟತೆ ಇಲ್ಲ.
ಹಾಂ, ಏಕದಂತ.
ಅದೇ ಲೆಕ್ಕಕ್ಕೆ ಹೋದರೆ ಈಗ ನಿಮಗೆ ದುಬಾರೆಗೆ ಬಂದರೆ ಅಲ್ಲಿ ನಮಗೆ ಇಂದ್ರನೂ ಇದೆ.
ಹಾಂ, ಸೇಮ್ ಇದೆ.
ಹ್ಞೂ
ಅದ್ರ ಮಾಹಿತಿನ ಅಂತ ಹೇಳಿದ್ರೆ ಹಿರಿಯ ಮಾವುತರನ್ನ ಕೇಳಬೇಕಾದಂಥ ಪರಿಸ್ಥಿತಿ ಇದೆ. ನಾವು ಸುಮ್ಮನೆ ಇದೆ ಅಂತೇಳಿ ಕೆಡ್ಡದಲ್ಲಿ ಇರುವಂಥ ಆನೆಗಳಿಲ್ಲ. ಮೋ ಮೇ ಬಿ ಒಂದು ಆನೆ ನನಗೆ ಗೊತ್ತಿರುವಾಗ ಇರ್ಬೋದು. ಯಾವುದು ಅಂತ ಹೇಳಿದ್ರೆ ಬನ್ನೇರುಘಟ್ಟದಲ್ಲಿ ಗಾಯತ್ರಿ ಅಂತೇಳಿ ಒಂದು ಕಣ್ಣು ಕಡದ ಒಂದು ಒಂದು ನೂರ ಮೂರು ವರ್ಷದ ಆನೆ ಇದೆ ಅಲ್ಲ, ಅದು ಆ್ಯಕ್ಚುಲಿ ನಮ್ಮ ಬಳ್ಳೆ ಕ್ಯಾಂಪಿಂದ ಹೋಗಿದಂತೆ ಕಬಿನಿ ಡ್ಯಾಮ್ ಕಟ್ಟುವಾಗ.
ಹ್ಞೂ,
ಮೋಸ್ಟ್ಲಿ ಆ ಆನೆ ಏನಾದರೂ ಕೆಡ್ಡದಲ್ಲಿ ಕೆಡವಿ ಹಿಡಿದಿರುವಂಥ ಚಾನ್ಸ್ ಇದೆ.
ಯಾಕಂದ್ರೆ ನೂರು ವರ್ಷ, ನೂರ ಮೂರು ವರ್ಷ ಅಲ್ಲ, ಕೆಡ್ಡದಲ್ಲಿ ಹಿಡ್ದಿರ್ತಾರೆ ಮೇ ಬಿ.
ಹೌದು ಹೌದು, ಕೆಡ್ಡದಲ್ಲಿ. ಅಯ್ಯೋ, ಈಗ ಆಗಿನ ಕಾಲದಲ್ಲಿ ಈಗ ಆನೆನ ಕ್ಯಾಪ್ಚರ್ ಮಾಡಿ ಅದಕ್ಕೊಂದು ಏಜ್ ಹೇಳ್ತಾರೆ ಅಷ್ಟೇ, ಇದು ಇಷ್ಟೇ ಏಜ್ ಹಾಕೊಳ್ಳಿಯಪ್ಪ, ಅದು ಈಗ ಪರ್ಫೆಕ್ಟಾಗಿ ಅಭಿಮನ್ಯುಗೆ ಇಷ್ಟೇ ಏಜ್ ಅಂತೇಳಿ ಹೇಳೋಕ್ಕಾಗಲ್ಲ. ಈಗ ನೋಡಿ ನಮ್ಮ ಝೂ ಅಭಿಗೆ ಹೇಳ್ಬೋದು, ಯಾಕೆಂದರೆ ಝೂ ಅಲ್ಲಿ ಹುಟ್ಟಿದ್ದು.
ಹಾಂ, ಭೀಮನ್ಗೆ ಹೇಳ್ಬೋದು.
ಭೀಮನಿಗೆ ಕರಳು ಬಳ್ಳಿ ಅದೇ ಒಕ್ಕಲು ಬಳ್ಳಿ ಒಣಗಿತ್ತಿಲ್ಲ, ಅದು ಹೇಳ್ಬೋದು. ಒಂದೋ ಎರಡು ತಿಂಗಳು ಆಚೆ ಈಚೆ ಮಾಡಿ ಹೇಳ್ಬೋದು. ಇನ್ನು ಯಾವುದೇ ಆನೆಗಳಿಗೆ ಕರೆಕ್ಟ್ ಇರಲ್ಲ.
ಪರ್ಫೆಕ್ಟ್ ಏಜ್ ಅಂತ ಇರಲ್ಲ
ಡಾಕ್ಟ್ರುಗಳು ಕೊಡೋ ಇದ್ರ ಮೇಲೆ ಈ ಕಿವಿನೆಲ್ಲ ನೋಡಿ ಒಂದು ಇದು ಮಾಡ್ತಾರೆ
ಸರ್. ಈಗ ಕಿವಿ ಮಡ್ಚೋದು ಅಂತಾರೆ, ಕೃಷ್ಣಂಗೆ ಅರವತ್ತು ವರ್ಷ ಆದ್ರೂ ಕಿವಿ ಮಡ್ಚಿರ್ಲಿಲ್ಲ. ಇವಾಗ ಇಂದ್ರ ಇದೆಯಲ್ಲ, ಅದಕ್ಕೂ ಕಿವಿ ಮಡ್ಚಿಲ್ಲ.
ಇರ್ತಾರೆ. ಕಿವಿ ಮಾಡ್ತಾರೆ ಕೆಲವರು. ನಮ್ಮ ಮನುಷ್ಯರಲ್ಲಿ ತಗೊಂಡ್ರೆ ಅರವತ್ತಲ್ಲ ಎಪ್ಪತ್ತು ವರ್ಷ ಮುಖ ಸುಕ್ಕು ಕಟ್ಟಲ್ಲ.
ನಿಮ್ಮ ಥರ
ನಮ್ಮ ಥರ ಇದೆ, ನಮ್ಮ ಥರ ಎಲ್ಲ ಬೇಡ.
ಅದಕ್ಕೆ ನಿನ್ನೆ ಆರಂಗಿಲಿ ಆನೆ ನೋಡ್ಬಿಟ್ಟು ಶಾಕ್ ಆಯ್ತು ಅದನ್ನ, ಏಕದಂತ.
ಯಾವುದು
ಅವ್ರು ಅರವತ್ತು ವರ್ಷ ಅಂತ, ಅರವತ್ತು ವರ್ಷ ಆದ್ರೂ ಕಿವಿ, ಹಾಂ, ಅರವತ್ತರ ಮೇಲಾಗಿದೆ ಅಂತ ಕಿವಿ ಸ್ವಲ್ಪನೂ ಮಡ್ಚಿಲ್ಲ.
ಅರವತ್ತು ಮೇಲಾಗಿದೆ, ಮೈಯು ಸುಕ್ಕಟ್ಟಿಲ್ಲ
ಏಕದಂತನಿಗೆ ಆ್ಯಕ್ಚುಲಿ ನನಗೆ ತಿಳಿದ ಮಟ್ಟಿಗೆ ನ ಅದು ನಮ್ಮ ಇಲ್ಲಿಂದ ಹೋಗಿರುವಂತಾನೆ, ಎಲ್ಲಿಂದ ಬಳ್ಳೆ ಎಲ್ಲ ಮೂರ್ಕಲ್ಲ ಅಂತ ಗೊತ್ತಿಲ್ಲ ನನಗೆ, ಮೂರ್ಕಲ್ ಮೂರ್ಕಲ್ಲಿಂದ ಹೋಗಿದಂತಾನೆ.
ಬಳ್ಳೆಯಿಂದನೇ. ಮೂರ್ಕಲ್ ಸರ್, ಮೂರ್ಕಲ್ ಕನ್ಫರ್ಮ್, ಕನ್ಫರ್ಮ್ ಮೂರ್ಕಲ್.
ನೈನ್ಟೀನ್ ನೈಂಟಿ ತ್ರೀ ಅಂತ ಹೇಳ್ತಾರೆ, ಆದರೆ ಅಷ್ಟಾಗಿಲ್ಲ ಅಂತ ನನ್ನ ಭಾವನೆ.
ಏಕದಂತಂಗೆ. ಹ್ಞೂ ಹ್ಞೂ
ಇಲ್ಲ, ಇನ್ನು ಆ ಕಾಲದಲ್ಲಿ ಕೊಟ್ಟಂಥ ಫುಡ್ ಈಗ ಆ ಹಳೆ ಆನೆಗಳು ಸ್ವಲ್ಪ ಸ್ಟ್ರಾಂಗ್ ಆಗಿರೋದಂತ ಈಗ ಅಭಿಮನ್ಯು ಆಗಿರ್ಬೋದು, ಇನ್ಯಾವುದು ಹಳೆ ಆನೆಗಳಿದ್ದಾವೆ. ಈಗ ವರಲಕ್ಷ್ಮಿನೇ ತಗೊಳ್ಳಿ, ಅವಕ್ಕೆಲ್ಲ ಗ ಗಜೇಂದ್ರ ಡಾಟಲ್ ಆಗಿರೋದು.
ಗಜೇಂದ್ರ
ಈ ಥರದಲ್ಲಿ ಇರುವಂಥ ಆನೆಗಳು, ಈ ಥರದಲ್ಲಿ ಇರುವಂಥ ಆನೆಗಳು ಸ್ಟ್ರಾಂಗ್ ಆಗಿ ಇರ್ತವೆ ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಕೊಡ್ತಿದ್ದಂಥ ಕೆಲಸ ಕೆಲಸ ಒಳ್ಳೆ ಅತ್ಯುತ್ತಮವಾದ ಕೆಲಸ, ಒಳ್ಳೆ ಫುಡ್ಡು. ಈಗಿನ ಥರ ಏನು ಈ ಮಾಮೂಲು ಹೈಬ್ರಿಡ್ ಭತ್ತ ಗಿತ್ತ ಅಂಥದ್ರ ಮೇವಲ್ಲ. ಆಗಿನ ಕಾಲದಲ್ಲಿ ದನಗಳಲ್ಲೇ ಉತ್ತಿ ಗದ್ದೆ ಮಾಡ್ತಿದ್ದಂಥ ಹುಲ್ಲಾಗಿರ್ಬೋದು, ಭತ್ತ ಆಗಿರ್ಬೋದು, ರಾಗಿ, ಕಾಡಿನ ಸಂಪತ್ತು ಆಗೈತು. ಇಷ್ಟು ಬೇಕಾದಷ್ಟು ಮರಗಳು ಎಲ್ಲ ಇದ್ದು. ಇತ್ತೀಚಿನ ದಿನ ಆನೆಗಳ ಸಂಖ್ಯೆನೂ ಆಗ ಕಡಿಮೆ ಇತ್ತು. ಈಗಿನ ಆನೆಗಳ ಸಂಖ್ಯೆ ಯಥೇಚ್ಛವಾಗಿದೆ. ಹಾಗೆ ಆ ಹಳೆ ಆನೆಗಳು ತುಂಬ ಸ್ಟ್ರಾಂಗ್ ಆಗಿದ್ದಾವೆ.
ಸೊ ಜಗನಣ್ಣ, ಆ್ಯಕ್ಚುಲಿ ನಾನು ನಿಮ್ಗೆ ಕೇಳಬೇಕಾಗಿರೋ ಕ್ವಶನ್ ಏನಪ್ಪ ಅಂದರೆ, ಅಭಿಮನ್ಯು ಯಾಕೆ ಅಷ್ಟು ಸ್ಟ್ರಾಂಗು ಮತ್ತು ಮಾವತನ ಜೊತೆ ಆ ಸಂಬಂಧ ಇದೆಯಲ್ಲ, ಅದು ಏನಕ್ಕೆ ಅಷ್ಟೊಂದು ಟೈಟ್ ಆಗಿದೆ ಬಾಂಡು ವಸಂತ ಅಣ್ಣನಿಗೂ ಮತ್ತು ಅಭಿಮನ್ಯು?
ವಸಂತ ನನಗೂ ಅಭಿಮನ್ಯುಗೆ ಯಾಕೆ ಆ ಥರ ಇದೆ ಅಂತ ಹೇಳಿದ್ರೆ, ಈಗ ನೋಡಿ, ಅಭಿಮನ್ಯುವಲ್ಲಿ ಕೆಲಸ ಮಾಡುತ್ತಿದ್ದಂಥ ಮಾವುತರು ಅಂತ ಹೇಳಿದ್ರೆ ವಸಂತನ ತಂದೆ ಸಣ್ಣಪ್ಪನವರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅರ್ಜುನನ ಹಿಡಿತಾರೆ. ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಅರ್ಜುನನ ಹಿಡಿತಾರೆ. ಅರ್ಜುನನಲ್ಲಿ ಕೆಲಸ ಮಾಡಿದಂಥ ಕಾವಾಡಿಯಾಗಿದ್ದ, ಇಲ್ಲ ಅರ್ಜುನಲ್ಲಿ ಕಾವಾಡಿಯ ಕೆಲಸ ಮಾಡ್ತಿದ್ರು ಯಾರು, ವಸಂತ ಅವ್ರ ತಂದೆ ಸಣ್ಣಪ್ಪನ.
ಸನಪಣ
ಆಗ ಅವ್ರ ತಂದೆ ಸಣ್ಣಪ್ಪನ ಅಂತಿದ್ರು, ಅರ್ಜುನಗೂ ಮಾವುತರಾಗಿದ್ದರು ಸಣ್ಣಪ್ಪನೇ ಅಂತ. ಅಲ್ಲಿ ಆಗಿನ ಕಾಲದ ತರಬೇತಿಗಳಾಗಿದ್ದು, ಈಗ ಆನೆಗಳಿಗೆ ಹೊಡಿತಾ ಇರೋದು. ಆಗೆಲ್ಲ ದೊಡ್ಡ ದೊಡ್ಡ ಏನಾದ್ರು ತಪ್ಪು ಮಾಡಿದರೆ ದೊಡ್ಡ ದೊಡ್ಡ ಮರದ ದಿಮ್ಮಿಗಳನ್ನ ಕಟ್ಟಿ ತಿರುಗಿಸೋದು, ದೊಡ್ಡ ದೊಡ್ಡ ಮರದ ದಿಮ್ಮಿಗಳನ್ನ ಕಟ್ಟಿ ಅವುಗಳ ಪನಿಷ್ಮೆಂಟ್. ಆ ದಿಮ್ಮಿಗಳನ್ನ ನೋಡಿದ್ರೆ ಭಯ ಪಡೋವು. ಮತ್ತು ಕೆಲಸ, ವ್ಯಾಯಾಮ. ಈಗ ನೀವು ಒಂದು ಸ್ಪೋರ್ಟ್ಸ್ ಮ್ಯಾನ್ ಯಾವ ಥರ ಇರ್ತಾರೆ, ಮಸ್ಕ್ಯುಲರ್ ಆಗಿರ್ತಾರೆ.
ಫುಲ್ ಮಸ್ಕ್ಯುಲರ್ ಆಗಿರ್ತಾರೆ.
ಆಗಿನ ಕಾಲ ಈಗ ಕೆಲಸಗಳು ಕಡಿಮೆ, ಆಗ ಹೆಚ್ಚು ಕೆಲಸ, ಮರದ ಕೆಲಸ, ಟಿಂಬರ್ಗಾಗಿ ಆನೆಗಳನ್ನ ಹಿಡಿತಿದ್ದಿದ್ದು ಆಗಿನ ಕಾಲದ. ದಸರಾ ಮೆರವಣಿಗೆ ಅಂತಲ್ಲ, ಕಾಡಿನಲ್ಲಿರುವಂಥ ಟಿಂಬರ್ ಕೆಲಸಕ್ಕಾಗಿ ಆನೆಗಳನ್ನ ಹಿಡಿತಿದ್ದಿದ್ದು. ಅಭಿಮನ್ಯುನೂ ಅಷ್ಟೇ, ತುಂಬ ಚಿಕ್ಕ ಮರಿ, ತಾಯಿಯೊಟ್ಟಿಗಿದ್ದಂಥ ಮರಿ ಅಭಿಮನ್ಯು. ಆ ಥರದಲ್ಲಿ ಟ್ರೈನ್ ಮಾಡಿದರೆ ಒಳ್ಳೆ ಫುಡ್ ಗಿಡ ಎಲ್ಲ ಕೊಟ್ಕೊಂಡು ಒಂದೇ ಮತ್ತೆ ಒಂದೇ ಕುಟುಂಬ ಅದನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡು ಬಂದಿದ್ದಾರೆ. ನಲ್ವತ್ತೆಂಟು ಇನ್ನೊಂದು ಎರಡು ವರ್ಷ ಹೋದರೆ ಫಿಫ್ಟಿ ಇಯರ್ಸ್ ಯಾವ ಯಾರು ಮಾಡೋಕ್ಕಾಗದಿರುವಂಥ ಒಂದು ಸಾಧನೆ ಅರ್ಜುನ ಕಡೆಯವರು ಅಲ್ಲ ಅಭಿಮನ್ಯು.
ಜಗಣ್ಣ ಫಸ್ಟ್ ಮಾವುತ ಯಾರು ಅಂತ ಏನಾದ್ರು ಗೊತ್ತಾ?
ಯಾರ್ದು ಅಭಿಮನ್ಯುಗೆ ಫಸ್ಟ್ ಮಾವುತಾನೆ ಡೈರೆಕ್ಟ್ ಸಣ್ಣಪ್ಪ.
ಫಸ್ಟು ಅಭಿಮನ್ಯುಗೆ.
ಅರ್ಜುನನಲ್ಲಿ ಕಾವಡಿ ಕೆಲಸ ಮಾಡ್ತಿದ್ದಂಥ ಸಣ್ಣಪ್ಪನವರು, ವಸಂತನವ್ರ ತಂದೆ ಏನಿದ್ದಾರೆ, ಡೈರೆಕ್ಟ್ ಬಂದು ಹತ್ತಿದೆ ಅಭಿಮನ್ಯುಗೆ.
ಹಾಂ,
ಅಭಿ ಅಭಿಮನ್ಯುಗೆ ಹಿಡಿದಾಗ ಗೊತ್ತಿರುವಾಗೆ ಆರರಿಂದ ಏಳು ಅಡಿ ಹೈಟು ಅಂತ ಹೇಳುವಾಗ ಒಂದು ಹತ್ತರಿಂದ ಹನ್ನೊಂದು ವರ್ಷದ ಮರಿ, ಹತ್ತು ವರ್ಷ ತಾಯಿಯೊಟ್ಟಿಗಿದ್ದಂಥ ಮರಿ.
ಅಭಿಮನ್ಯು ಹಿಡ್ದಾಗ ಎಷ್ಟು ವರ್ಷ ಮರಿ? ಹತ್ತು ವರ್ಷ ಅನ್ಕೊಳ್ಳಿ. ಹ್ಞೂ,
ತಾಯಿ ಇತ್ತು ಅಭಿಮನ್ಯುನ ಕ್ಯಾಪ್ಚರ್ ಮಾಡುವಾಗ.
ಇನ್ನ ಹಾಲು ಕುಡಿತಾ ಇದ್ದ ಅಭಿಮನ್ಯು?
ಇಲ್ಲ, ಹಾಲು
ಹಾಲು
ಮೂರು ವರ್ಷಕ್ಕೆ ಸ್ಟಾಪ್ ಆಗುತ್ತೆ ಆನೆ,
ಸ್ಟಾಪ್ ಆಗುತ್ತೆ.
ಮೂರು ವರ್ಷ.
ಮೂರು ವರ್ಷಕ್ಕೆ ಕಾಲು ಕುಡಿಯೋದು.
ತಾಯಿಯ ಜೊತೆ ಪಾಠ ಕಲಿಬೇಕಲ್ಲ ಕೆಲವು ವರ್ಷಗಳ, ಅವು ಒಂದು ಬೆಳವಣಿಗೆ ಒಂದು ಪ್ರೌಢಾವಸ್ಥೆಗೆ ಬಂದಾಗ ತಾಯಿಯಿಂದ ತಾಯಿಯೇ ಆ ಗ್ರೂಪೇ ಬೇರೆ ಮಾಡ್ತದೆ ಅವರು.
ಹಾಂ ಹಾಂ ಹಾಂ.
ಅಲ್ಲಿ ಕಡೆ ತಾಯಿಯೊಟ್ಟಿಗಿರ್ತಾರೆ. ಹಾಗೆ ಕಾವಡಿ ಬಂದು ಸೋಮಯಾಜಿ ಅಂತ ಇದ್ರು.
ಹ್ಞೂ
ಅಲ್ಲಿಂದ ಇವರು ನಮ್ಮ ಏನು ರಾಜು ಅಂತ ಇದ್ದಾರೆ, ಅವ್ರು ಬಂದು ಈಗ ಆಲ್ರೆಡಿ ಹತ್ತರಿಂದ ಹನ್ನೊಂದು ವರ್ಷ ಆಗಿದೆ ಅಭಿಮನ್ಯುಗೆ. ಅಲ್ಲಿಟ್ಟು ಸೋಮಯಾಜಿ ಅಂತ ಹೇಳೋರು ಅರ್ಜುನನಿಗೆ ಅಭಿಮನ್ಯುಗೆ ಕಾವಡಿಯಾಗಿದ್ದವರು.
ಅವ್ರು ಇನ್ನೂ ಜೀವಂತವಾಗಿದ್ದಾರಾ?
ಅದ್ರ ಬಗ್ಗೆ ಗೊತ್ತಿಲ್ಲ.
ಸಮಯ ಅಂದ್ರೆ ಯಾವ ಕ್ಯಾಂಪಲ್ಲಿ ಇದ್ರಂತೆ? ಇಲ್ಲೇ ಇದ್ದಿದ್ದಾ?
ಅವರು ಅಲ್ಲಿ ಈ ಅಭಿಮನ್ಯು ಆಲ್ಮೋಸ್ಟ್ ಎಲ್ಲ ಕ್ಯಾಂಪ್ಸ್ ಇದೆ. ಎರಡು ವರ್ಷಗಳ ಕಾಲ ದುಬಾರೆಯಲ್ಲಿ ಇತ್ತು ಅಂತ ಹೇಳ್ತಿದ್ರು.
ಹಾಂ,
ಮೂರ್ಕಲ್ಲಿದೆ, ನಮ್ಮ ಗಡಗೂರು ಮೂರ್ಕಲ್ಲಲ್ಲಿತ್ತು, ಹೆಬ್ಬಾಳದಲ್ಲಿತ್ತು, ಮತ್ತಿಗೂಡು.
ಮೂರು ಕಾಲಲ್ಲಿತ್ತು.
ಅಭಿಮನ್ಯು ಆಲ್ಮೋಸ್ಟ್ ನಮ್ಮ ಕೊಡಗುದ ಎಲ್ಲ ಜಿಲ್ಲೆಗಳು ಸುತ್ತಿದೆ, ದೇಶದ ಪ್ರತಿ ಭಾಗನೂ ಸುತ್ತಿದೆ ಅಲ್ವಾ.
ಅಂಬಾರಿ ಬರೋದಕ್ಕಿಂತ ಹೆಚ್ಚಾಗಿ ಕಾರ್ಯಾಚರಣೆಯಲ್ಲೇ ಫೇಮಸ್ಸಾ?
ಅಯ್ಯ ಹೌದು, ಅಂಬಾರಿ ಅಭಿಮನ್ಯು ಅಂಬಾರಿ ಹೊತ್ತು ಹೆಸರು ಪಡೆದಂಥ ಆನೆ ಅಲ್ಲ, ಕಾರ್ಯಾಚರಣೆ ಕುಮ್ಕಿ ಕಿಂಗ್ ಅಂತ ಹೇಳ್ಬೋದು. ಎರಡು ಸಾವಿರದ ಆರನೇ ಇಸವಿಯಿಂದ ಅದರಲ್ಲಿ ತುಂಬ ಕಾರ್ಯಾಚರಣೆ ಮಾಡಿ ಎರಡು ಎರಡು ಸಾವಿರದ ಹದಿನಾಲ್ಕರಿಂದ ವಿಪರೀತ ಕಾರ್ಯ, ಒಂದೇ ವರ್ಷ ಇಪ್ಪತ್ತೆರಡು ಆನೆಗಳನ್ನ ಕಾರ್ಯಾಚರಣೆ ಮಾಡ್ತಾರೆ. ಇಪ್ಪತ್ತೆರಡು ಆನೆಗಳು ನಮ್ಮ
ಇವಾಗ ಯಾವ್ದಿದೆ ಇಪ್ಪತ್ತೆರಡು ಕಾರ್ಯಾಚರಣೆ ಮಾಡಿದ ಆನೆಗಳಲ್ಲಿ?
ಎಲ್ಲಿ
ದುಬಾರಿಲಿದೆ ಕೆಲವು ಆನೆಗಳು ಅಂತಂದು ಇಪ್ಪತ್ತೆರಡು ಆನೆ ಒಟ್ಟಿಗೆ ಹಾಸನಲ್ಲಿ ಕಾರ್ಯಾಚರಣೆ ಮಾಡಿದಲ್ಲ.
ಎರಡ್ ಸಾವಿರದ ಹದಿನಾಲ್ಕಲ್ಲಿ ಕಾರ್ಯಾಚರಣೆ ಮಾಡಿ ಹಿಡಿದ್ರಲ್ಲ ಅಣ್ಣ
ಇಪ್ಪತ್ತೆರಡು ಆನೆಗಳು ಅಂತ ಹೇಳಿದ್ರೆ ಈಗ ಈಗ ನಮ್ಮ ಶ್ರೀಕಂಠ, ರಾಮಯ್ಯ, ಧನಂಜಯ,
ಧನಂಜಯ,
ಹ್ಞೂ ಕಂಜನು
ಮಾರ್ತಾಂಡ, ಸು ಕಂಜನ್, ಮತ್ತು ರೀಲೋಕೇಟ್ ಆದ ಸುಮಾರು ಆನೆಗಳಿದ್ದಾವೆ.
ಒಂದಷ್ಟು ಆಂಧ್ರಗೂ ಸೇಲ್ ಆಯ್ತು ಅನ್ಸಿದೆ, ಬೇರೆ ರಾಜ್ಯಗಳಿಗೂ.
ಇಲ್ಲ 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 ಇನ್ನೂ ಸುಮಾರು ಈ ಸಾರಥಿ ಗಿರತಿ ಸುಮಾರು ಆನೆಗಳಿದ್ದಾವೆ.
ಹಾಂ,
ಈಗ ಸೇಲಾಗಿದ್ದಕ್ಕೆ ಈಗ ಕರಡಿ ಸೀಗೆಯಿಂದ ಒಂದು ಹಿಡ್ಕೊಂಡು ಬನ್ನಿ, ಆ ಗ್ರೂಪಿಂದನೇ ಹಿಡ್ಕೊಂಡು ಬನ್ನಿ, ಆ ಆ ಗ್ರೂಪಿಂದ ಎತ್ತಾಗ ಬಂದರೆ ಸುಮಾರು ಆನೆಗಳು, ಎಷ್ಟು ಆನೆಗಳು ಹೌದು ಸಕ್ಕರೆ ಬೆಲೆಗೂ ಹೋಗಿದ್ದಾವೆ.
ಎಲ್ಲ ಅಭಿಮನ್ಯುನ ಕ್ಯಾಪ್ಚರ್ ಮಾಡಲ್ಲ. ಹಾಂ,
ಅಶ್ವತ್ಥಾಮ ನಮ್ಮ ಇದಿತ್ತು ರೀಸೆಂಟಾಗಿ ಅಶ್ವತ್ಥಾಮ ಇತ್ತು.
ಈಗ ರೀಸೆಂಟ್ ಆಗ್ತಿರೋದಲ್ಲ.
ಈ ಗಣೇಶ ಎಲ್ಲಿದೆ ಅಂತ ನಮ್ಗೆ ಗೊತ್ತಿಲ್ಲ. ಮತ್ತು ಕುಮಾರಸ್ವಾಮಿ ಅಂತ ಹೇಳಿ ಬಳ್ಳೇಲಿ ಒಂದು ಆನೆ ಇತ್ತಲ್ವ,
ಹಾಂ,
ಹ್ಮ್
ಅದು ಆಲ್ಮೋಸ್ಟ್ ಕಾರ್ಯಾಚರಣೆ ಅಭಿಮನ್ಯು ಕೈದು ಮಾಡಿದ್ದು ಲೆಕ್ಕ ಇಲ್ಲ.
ಕುಮಾರಸ್ವಾಮಿ ಇತ್ತು. ನಮ್ಮ ದುಬಾರೆ ಮಾಸ್ತಿನೂ ಅಭಿಮನ್ಯುನೇ.
ಅಭಿಮನ್ಯು ಅದು ನಮ್ಮ ಕೊಡಗಿನ ಕುಟ್ಟ ಗಡಿಭಾಗದಲ್ಲಿ, ನಿಮ್ಮ ಬಳ್ಳೆಗೂ ಒಂದು ಗಡಿಭಾಗ, ಅದು ಬಳ್ಳೆ ಪಕ್ಕದಲ್ಲೇ ಹಿಡಿದಿದೆ, ಕೇರಳ ಕರ್ನಾಟಕ ಬಾರ್ಡ್ರ್.
ಕೇರಳ ಮತ್ತೆ ಕರ್ನಾಟಕ ಬಾರ್ಡರ್ ಅಲ್ಲಿ
ನಿಮಗೆ ಗೊತ್ತಿರಂಗೆ ಹುಲಿ ಕಾರ್ಯಾಚರಣೆಯಲ್ಲಿ ಹೆಂಗೆ ಅಂತ ಅಭಿಮನ್ಯು?
ಅಂತರ್ಸಂತೆಯಲ್ಲಿ ಮೊದಲ ಕಾರ್ಯಾಚರಣೆ ಮಾಡಿದೇ ಅಭಿಮನ್ಯು.
ಹಾಂ,
ಅಂತರ್ಸಂತೆಯಲ್ಲಿ ಅದು ಹೇಗೆ ಅಂತ ಹೇಳಿದ್ರೆ, ಆಗ ಡಾಕ್ಟರ್ ಆಗಿದ್ದಂಥವ್ರು ಚಿಟ್ಟಪ್ಪ ಸರ್, ಚಿಟ್ಟಪ್ಪ ಸರ್ ಇದ್ದಿದ್ದು.
ಚಿಟ್ಟೆಪ್ಪ ಸರ್ ಇರ್ಬೇಕು ನೀವು.
ಆವಾಗ ಏನೋ ಈ ಥರ ಕಾರ್ಯಾಚರಣೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೆ ಅಭಿಮನ್ಯು. ಅಭಿಮನ್ಯು ಮುಖಾಂತರನೇ ಮೊದಲ ಕಾರ್ಯಾಚರಣೆ ಹುಲಿ ಕಾರ್ಯಾಚರಣೆ ಆಗಿದ್ದು. ಆನೆಗಳಿಗೆ ರೇಡಿಯೋ ಕಲರ್ ಅಳವಡಿಕೆ ಮಾಡ್ಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದು ಅಭಿಮನ್ಯುಂದೇ ಮಾಡಿದಂಥ ಕಾರ್ಯಾಚರಣೆಗಳು. ಈ ಕಾರ್ಯಾಚರಣೆಗಳನ್ನೆಲ್ಲ ವಸಂತ್ ಅವರು ಇದರಿಂದ ರೀಸೆಂಟ್ ಅದಲ್ಲ, ಹುಲಿ ಕಾರ್ಯಾಚರಣೆ ಮತ್ತು ರೇಡಿಯೋ ಕಲರ್ ಅಳವಡಿಸೋದು ವಸಂತ ಅವರು ಬಂದ ಮೇಲೆ ಮಾಡಿದಂಥ ಕಾರ್ಯಾಚರಣೆಗಳು.
ಈಗ ರೀಸೆಂಟ್ ಆಗ್ತಾ ಇರೋ ಕಾರ್ಯಾಚರಣೆ ವಸಂತಣ್ಣ ಅವರು.
ಮೊದಲ ಕಾರ್ಯಾಚರಣೆ ಅಂತರ್ಸಂತೆಯಲ್ಲಿ, ಅದು ಕೃಷ್ಣ, ಅಭಿಮನ್ಯು ಆ ಕಾರ್ಯಾಚರಣೆ ಭಾಗವಹಿಸಿದೆ. ವಸಂತ ಮತ್ತು ಅಭಿಮನ್ಯುದ ಬಾಣಿದರೆ ಈಗ ನೀವು ನೋಡ್ಬೋದು, ವಸಂತನ ಬಿಟ್ಟು ಅಭಿಮನ್ಯು ಇರಲ್ಲ, ಅಭಿಮನ್ಯು ಬಿಟ್ಟು ವಸಂತ ಇರಲ್ಲ. ವಸಂತನು ಹೊರಗಡೆ ಮಲಗಿದ್ರೆ ಅಭಿಮನ್ಯು ಅಲ್ಲೇ. ವಸಂತ ಇಲ್ಲ ಅಂತಂದರೆ ಅದು ಮಲಗಕ್ಕೆ ಸಹಿತ ಹೋಗಲ್ಲ. ನೀವು ಅದು
ಅಂದ್ರೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಿದ್ರಿ, ಏ ವಸಂತಣ್ಣ ಇಲ್ಲ ಅಂದ್ರೆ ಅಭಿಮನ್ಯು ಮಲ್ಗಲ್ಲ ಅಂತ.
ಹಾಂ, ಹೌದು, ಆ, ನಿಜ. ಅಲ್ಲಿ ನೀವು ನೋಡಿರ್ಬೋದು, ವಸಂತ ಅವ್ರಿಗೆಲ್ಲ ಅವರು ಈಗ ಮನೆ, ಅವ್ರ ಮನೆ ಪಕ್ಕದಲ್ಲಿ ಒಂದು ಶೆಡ್ ಹಾಕೊಂಡಿದ್ದಾರೆ, ನೋಡಿದ್ದೀರಾ?
ಹಾಂ.
ರಾತ್ರಿ.